ನಮಸ್ಕಾರ ಕರ್ನಾಟಕ, ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಹೋಗ್ತಾ ಇದ್ದೀನಿ ಹೊರನಾಡು ದೇವಸ್ಥಾನಕ್ಕೆ. ಲಾಸ್ಟ್ ವ್ಲಾಗ್ ನೀವು ನೋಡಿದರೆ ಗೊತ್ತಾಗಿರುತ್ತೆ, ಲಾಸ್ಟ್ ವ್ಲಾಗಲ್ಲಿ ನಾನು ಶೃಂಗೇರಿ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡಿದೆ. ಸೊ ಇದು ಆ ಲಾಗ್ ಆ ವ್ಲಾಗಿನ ಕಂಟಿನ್ಯೂಷನು, ಅಂದರೆ ಇದೊಂಥರ ಚಿಕ್ಕಮಗಳೂರು ಸೀರೀಸ್ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಹೊರನಾಡು ಹೋಗ್ತಾ ಇದ್ದೀನಿ. ಹೊರನಾಡು ಇಲ್ಲಿಂದ ನಲವತ್ತೈದು ನಲ್ವತ್ತು ಕಿಲೋಮೀಟ್ರ್ ಇದೆ. ಸೊ ಅಲ್ಲಿ ಹೋಗಬೇಕು, ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡಬೇಕು, ನೆಕ್ಸ್ಟ್ ಹಾಲ್ಟ್ ಆಗಬೇಕು. ಅದಾದಮೇಲೆ ಇವತ್ತು ಈವ್ನಿಂಗು ಕ್ಯಾತನ್ ಮಕ್ಕಿಗೆ ಹೋಗಬೇಕು. ಸೊ ಕ್ಯಾತನ್ ಮಕ್ಕಿನ ಎಕ್ಸ್ಪ್ಲೋರ್ ಮಾಡಬೇಕು. ಮೋಸ್ಟ್ಲಿ ಅದು ಇನ್ನೊಂದು ಲಾಗಲ್ಲಿ ಬರ್ಬೋದು ನಿಮ್ಮ ಕ್ಯಾತನ್ ಮಕ್ಕಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ ಸ್ನೇಹಿತರೆ, ಗಾಡಿ ಅಂತೂ ಓಡ್ಸೋಕ್ಕಾಗ್ತಿಲ್ಲ ಸೀರಿಯಸ್ಲಿ. ಸೊ ಈ ಬಿಸಿಲೂರಾಗೆಲ್ಲ ಡೆಲಿವರಿ ಕೆಲಸ ಮಾಡ್ತಾರೆ ನೋಡಿ, ವೆಹಿಕಲೆಲ್ಲ ತಗೊಂಡು ನಮಗೆ ಆರ್ಡ್ರ್ ಮಾಡೋದೆಲ್ಲ ಡೆಲಿವರಿ ಮಾಡ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಕ. ಯಾಕಂದರೆ ಅವರಿಗೆ ಗೊತ್ತೈತಿ ಈ ಬಿಸಿಲೂರ ತಿರುಗೋದು ಹೆಂಗೆ ಅಂದೇಳಿ, ಎಷ್ಟು ಕಷ್ಟ ಅಂದೇಳಿ. ಯಪ್ಪ, ನಾವು ಒಂದು ಎರಡು ದಿನ ಹಿಂಗೆ ಬಿಸಿಲಿಗೆ ಬಂದರೆ ನಮ್ಗೊಂದು ಈ ಥರ ಅನ್ಸುತ್ತೆ, ದಿನಾ ಈ ಬಿಸಿಲಲ್ಲಿ ತಿರ್ಗಕ್ಕಲ್ಲ ಅವರು. ನಿಜವಾಗ್ಲೂ ಹ್ಯಾಟ್ಸ್ ಆಫು. ಇದು ಗಡಿಕಲ್ಲು ಊರು, ಇಲ್ಲ ಒಳಗೆ ಹೋಯ್ಕ. ಅದೇ ರೋಡಲ್ಲ ಸ್ಟ್ರೈಟ್ ಆದರೆ ಚಿಕ್ಕಮಗಳೂರು.
Two kilometers.
ಈ ರೂಟಲ್ಲಿ ನಾನು ಲಾಸ್ಟ್ ಟೈಮ್ ತೋರಿಸಿದೆ ಯಾವುದಂದರೆ ಪಂಚಮಿ ಕಲ್ಲು. ಆ ಪತೆ ಇದೇ ರೂಟಲ್ಲಿ ಹೋದ್ ನಾನು. ಪಂಚಮಿ ಕಲ್ಲು ಹೊರನಾಡು ಮತ್ತು ಶೃಂಗೇರಿ ಎರಡರ ಮಧ್ಯೆ ಹೋದ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಾನು. ಸೊ ಹಂಗಾಗಿ ನಾವು ಹೋಪು ರೋಡಲ್ಲೇ ಪಂಚಮಿ ಕಲ್ಲು ಸಿಕ್ಕತ್ತೆ. ಸೊ ನೀವೇನಾದರೂ ಪಂಚಮಿ ಕಲ್ಲು ಲಾಕ್ ಕಾಣಲ್ಲ ಅಂದರೆ ಮೇಲ್ಗಡೆ ಐ ಬಟನಲ್ಲಿ ಹಾಕಿರ್ತೆ, ಚೆಕ್ ಮಾಡಿ. ಒಳ್ಳೆ ಆಯ್ತು ಮಾತ್ರ ಪ್ಲೇಸು. ನೋಡಿ guys, finally we entered. Wow, what a view. ಆ ನೋಡಿ ಬೆಟ್ಟಗಳು. ಇವಾಗ ಹೋಗ್ಬೇಕಂತ ಆಸೆ, ಬಟ್ ಏನು ಮಾಡೋದು, ಗ್ರೀನರಿ ಇಲ್ಲ ಅಲ್ಲೂ. ಹಾಗಾಗಿ ನೋಡುವ, let see. ಮಳೆಗಾಲ ಸ್ಟಾರ್ಟ್ ಆಗಲಿ ಸ್ನೇಹಿತರೆ, ಹೋಗೋ ಎಲ್ಲ ಬೆಟ್ಟ ಗುಡ್ಡಗಳನ್ನು ಹತ್ತಿ ಸಖತ್ ಗ್ರೀನರಿ ಇರುತ್ತೆ, ಫಾಗ್ ಇರುತ್ತೆ, ಮಿಸ್ಟ್ ಇರುತ್ತೆ, ಸೂಪರ್.
ಆಯಿತು, ಆಮೇಲೆ?
ಸ್ವರ್ಗ ಸ್ವರ್ಗ ಥರ ಇರುತ್ತೆ ಆಗಲಿ. ನಮಗೆ ಈ ಥರ ಆಫ್ ರೋಡ್ ರೋಡ್ ಇಲ್ದರೆ ನಮಗೆ ಟ್ರಿಪ್ ಎಂಡೇ ಆಗ್ತಿಲ್ಲ, ಅದು ಸ್ಯಾಟಿಸ್ಫೈ ಆಗ್ತಿಲ್ಲ. ನೋಡಿ ಅಂತೂ ಇಂತೂ ಒಂದು ಆಫ್ ರೋಡ್ ಸಿಕ್ತು. ಹ್ಞೂ, ಮೈಕೈ ನೋವು ಮಾಡ್ಕೊಂಕೆ.
ಓಹೋ, ರೋಡ್ ಒಳ್ಳೆ ಇತ್ತು ಹಂಗಾರೆ, ಹಂಗಾರೆ ಅಡ್ಡಿಲ್ಲ, ಒಳ್ಳೆ ಇತ್ತಲ್ಲ ರೋಡ್ ಇದು, ಒಂಥರ ಆಯ್ತು ನೋಡಿ, ಸಣ್ಣ ರೋಡ್, ಸುತ್ತ ಆಚೆ ಈಚೆ ಎರಡು ಸೈಡ್ ಒಂಥರ ಮರಗಳು. ನೋಡಿ, ಇದೇ ಕ್ಯಾತರ್ಮಕ್ಕಿ ಎಂಟ್ರಿ. ಇಲ್ಲಿಂದ ಐದು ಕಿಲೋಮೀಟ್ರು ದೇವಸ್ಥಾನ ಇದೆ. ಕ್ಯಾತರ್ಮಕ್ಕಿ ರೋಡೆಲ್ಲ ಮಾಡಿದ್ದಾರೆ, ಮೊದಲು ಫುಲ್ಲು ಜಲ್ಲಿ ಹಾಕಿದ್ರು ಮೊದಲೆಲ್ಲ, ಈಗೆಲ್ಲ ಒಳ್ಳೆ ಮಾಡಿ ಮಾಡಿ ರೋಡೆಲ್ಲ ಗುಡ್. ನೋಡಿ, Western Ghats all time favourite. ನೋಡಿ ಗುಡ್ಡಗಳು ನೋಡಿ, ಕೆಂಪು ಕಲರ್ ಕಾಣ್ತಾ ಇದೆ ಬಿಸಿಲಿಗೆ ಸುಟ್ಟು ಹೋಗಿ. ಸೊ ಇವಾಗೆಲ್ಲ ಏನು ಗ್ರೀನರಿ ಇಲ್ಲ, ಎಲ್ಲಿ ಹೋದ್ರು ಹೋಗ್ಬೇಕಷ್ಟೆ. ಈವ್ನಿಂಗ್ ಹೋಗುವ ಕ್ಯಾತರ್ಮಕ್ಕಿಗೆ. ಸೊ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರೋಡ್ ಬ್ಲಾಕ್ ಆಯ್ತು ಇಷ್ಟೊತ್ತಿಗೆ ಮಾರ ಕಡಿಕ ಮಾರ ಇವರು ಅಂತ. ಇನ್ನೇನು ಒಂದು ಎರಡು ಕಿಲೋಮೀಟ್ರ್ ಇತ್ತು ಅಷ್ಟೇ ದೇವಸ್ಥಾನ.
A few moments later.
ಅಂತೂ ಪಾಸ್ ಮಾಡ್ಕೊಂಡು ಬಂದೆ. ಸುಮಾರು ಒಂದು ಇಪ್ಪತ್ತು ನಿಮಿಷ ನಿಲ್ತ್ಕೊಂತ, ಸುಮ್ಮನೆ ಇಪ್ಪತ್ತು ನಿಮಿಷ ಟೈಮ್ ಎಷ್ಟಾಯ್ತು ಮಾರ. ಸೊ ಇವಾಗ ಟೈಮು ನಿಯರ್ಲಿ ಎಷ್ಟು ಗಂಟೆ ಆಯ್ತು? ನಾಲ್ಕು ಗಂಟೆ ಆತ ಬಂತು. ಒಂದು ಐದು ಗಂಟೆಗೆ ಕ್ಯಾತರ್ಮಕ್ಕಿಗೆ ಹೋಯ್ಕ. ಇಲ್ಲೆಲ್ಲ ಅಪೋಸಿಟಲ್ಲಿ ಬಂದರು ಮಾರ ಇವರೆಲ್ಲ. ಟ್ರಾಫಿಕ್ ಸೆನ್ಸೇ ಇಲ್ಲ. ಇಲ್ಲ ಎರಡು ಸೈಡ್ ಇವ್ರು ಬಂದರೆ ಇಲ್ಲ ವಾಪಸ್ ವಾಪಸ್ ಬೇಡ್ದಾ? ಆಲ್ಮೋಸ್ಟ್ ನಿಯರ್ ಅಂದೇ ಬಿಡ್ತೀನಿ ನಾನು, ಒಂದು ಒಂದು ಕಿಲೋಮೀಟ್ರ್ ಇದೆ. ಫಸ್ಟು ರೂಮ್ ನೋಡ್ಬೇಕೀಗ, ಯಾಕಂದರೆ ಲಗೇಜು ಇಲ್ಲ ರೂಮಲ್ಲಿ ಇಟ್ಟಿಕ್ಕೆ ಬೇಕತ್ತು ನೋಡಿ. ಸೊ ಇಲ್ಲೇ ಲೆಫ್ಟ್ ಹೋದರೆ ದೇವಸ್ಥಾನ ಇಲ್ಲೇ ಇತ್ತು, ಒಂದು ಇನ್ನೂರು ಮೀಟ್ರ್ ಅಷ್ಟೇ, ಇಲ್ಲ ನೂರು ಮೀಟ್ರ್ ಇತ್ತು ಅಷ್ಟೇ. ಫಸ್ಟು ರೂಮಿಗಪ್ಪ, ರೂಮಿಗೆ ಹೋಗಿ ಲಗೇಜೆಲ್ಲ ಇಟ್ಟಿಕ್ಕಿ ದೇವಸ್ಥಾನಕ್ಕಪ್ಪ. Let's go. Super ಇತ್ತಲ್ಲ K S R T C ಪಲ್ಲಕ್ಕಿ,
ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ.
ಸೂಪರ್ ಕೋಚ್ ಸಖತ್ತಿದೆ. ಗೊತ್ತಿಲ್ಲ ಅದೇ ಲಾಡ್ಜಲ್ಲಿ ಕೇಂಬ ದುರ್ಗಾಂಬ ಲಾಡ್ಜ್ ರೂಮ್ ಇತ್ತು ಎಲ್ಲೇ ಗೊತ್ತಿಲ್ಲ. ಸಂಡೇ ಇವತ್ತು.
ಓ ಗಾಡಿ ನೋಡಿ ಕೊಳೆಯದ್ದು, ನಿನ್ನೆ ಅಷ್ಟೇ ವಾಶ್ ಮಾಡಿದೆ ಗಾಡಿ, ಕೊಳೆ ಆಗೈತೆ ಆಲ್ರೆಡಿ. It's okay. So ರೂಮಿಗೆ ಹೋಗಿ ಆಮೇಲೆ ಸಿಗ್ತೀನಿ ನಿಮಗೆ.
A few moments later.
Okay ಸ್ನೇಹಿತರೆ, ಸೊ ಗಾಡಿನ ಅಲ್ಲಿ ಪಾರ್ಕ್ ಮಾಡಿದೆ. ಸೊ ಈಗ ಸೀದಾ ದೇವಸ್ಥಾನದ ಒಳಗಪ್ಪ. ಸೊ ಸುಮಾರು ಚೇಂಜಸ್ಗಳು ಮಾಡಿದ್ದಾರೆ, ಅಲ್ಲೆಲ್ಲ ಅಂಗಡಿಗಳೆಲ್ಲ ತೆಗ್ದಾಕಿದ್ದಾರೆ. ಎಲ್ಲ ಹೊಸ ಹೊಸ ಬಿಲ್ಡಿಂಗ್ ಮಾಡ್ತಾಯಿದ್ರು ಅಂದೇಳಿ ಮೋಸ್ಟ್ಲಿ. ಇಲ್ಲೆಲ್ಲ ನಿಮ್ಮ ಮೊದಲು ಬಂದಿದ್ರೆ ಗೊತ್ತಿರುತ್ತೆ, ಸುಮಾರು ಅಂಗಡಿಗಳೆಲ್ಲ ಇದ್ದಿದ್ದೆಲ್ಲ ಎಲ್ಲ ತೆಗ್ದಾಕಿರೀಗ. ಸೊ ದೇವಸ್ಥಾನದೊಳಗೆ ಹೋಪ ಈಗ. ಸೊ ದೇವಸ್ಥಾನ ಒಂದು ಏಳು ಗಂಟೆಗೆ ಇವಾಗ ಆಗಲೇ ಆಲ್ರೆಡಿ ದರ್ಶನ ಆಗ್ತಾ ಇದೆ. ಸೊ ಏಳು ಏಳುವರೆಗೆ ಪ್ರಸಾದ ಇದೆ. ಸೊ ಹೋಗುವ. ಸೊ ಫಸ್ಟ್ ದರ್ಶನ ಮಾಡುವ, ಆಮೇಲೆ ಪ್ರಸಾದ ಅನ್ನ ಪ್ರಸಾದ ತಿನ್ನುವ. ಓಕೆ, ಜನ ಅಷ್ಟು ಹೇಳೋಂಗಿಲ್ಲಪ್ಪ, ಕಡಿಮೆ ಇದ್ರು ಅಷ್ಟಿಲ್ಲ. ಸೊ ಸೊ ದೇವ್ ದೇವ್ರ ದರ್ಶನಕ್ಕಪ್ಪ, let's go. ಜನ ಕಡಿಮೆ ಇದ್ರು ಫುಲ್. ಸೊ ಇದೇ ಬೆಸ್ಟ್ ಟೈಮ್. ಎಲ್ಲೂ ಕ್ಯಾಮ್ರಾ not allowed ಅಂತ ಎಲ್ಲೂ ಬೋರ್ಡ್ ಇಲ್ಲಪ್ಪ. ಸೊ ನೋಡುವ, ಕ್ಯಾಮ್ರಾ ತಗೊಂಡು ಹೋತೆ. ಸೊ ಅಲ್ಲಿ ಬೋರ್ಡ್ ಹಾಕಿರು, ಕ್ಲೋಸ್ ಮಾಡಿ.
One eternity later.
So time ಈಗ ಏಳು ಮುಕ್ಕಾಲಾಯಿತು. ಸೊ ಇದೆ ಪ್ರಸಾದ ಭೋಜನ ಶಾಲೆ. ಜನ ಯಾರಿಲ್ಲ ಅಷ್ಟು, ಎಲ್ಲ ಕ್ಯೂ ಎಲ್ಲ ಖಾಲಿ ಇದೆ.
ಸೊ ಓಕೆ ಸ್ನೇಹಿತರೆ, so finally back to hotel. So time ಈಗ ಆಲ್ರೆಡಿ ಲೇಟಾಗಿದೆ, ಎಂಟೂವರೆ ಆಯಿತು. ಸೊ ಅಲ್ಲಿ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಎಲ್ಲ ಮಾಡಿ ಮುಗಿಸಿ ಬಂದೆ. ಸೊ ಇವಾಗ ಬ್ಯಾಕ್ ಟು ಹೋಟೆಲ್. ಸೊ ನಾಳೆ ಬೆಳಿಗ್ಗೆ ಬೇಗ ಎದ್ದು ಫಸ್ಟು ಮುಳ್ಳಯ್ಯನಗಿರಿ ಸಾರಿ ಕ್ಯಾತನ್ಮಕ್ಕಿ ಹೋಗಬೇಕು. ಸೊ ಕ್ಯಾತನ್ಮಕ್ಕಿ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಮೂಡಿಗೆರೆ. ಸೊ ಇದಿಷ್ಟು ನಾಳೆ ಪ್ಲ್ಯಾನು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಗುಡ್ ನೈಟ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ guys, just look at the view. So ಎಷ್ಟು ವರ್ಷದಿಂದ ಕಾಯ್ತಿದ್ದೆ ಕ್ಲೌಡ್ಸ್ ಕಾಣ್ಕೊಂಡಲಿಕ್ಕೆ. ಸೊ ಫೈನಲಿ ಅಂತೂ ಇಂತೂ ಕಂಡು ನಮ್ಮ ಕ್ಲೌಡ್ಸ್ ನೋಡಿ.